ಇದೀಗ ನಾವೆಲ್ಲರೂ ನಮ್ಮ ಸಲಹೆಗಾರರು ಸದಾಕಾಲ ನಮ್ಮ ಜೊತೆ ಇದ್ದು ನಮ್ಮನ್ನು ಮುನ್ನಡೆಸ್ಕೊಂಡು ಹೋಗುವಂಥವರು ನಮ್ಮ ಹಿರಿಯರಾದಂತಹ ಶ್ರೀ ತಮ್ಮ ಮಹೇಂದ್ರ ಮುನೋತ್ ಅವರು. ಅವರಿಗೆ ಗೋವಿನ ಬಗ್ಗೆ ಇರುವಂತಹ ಪ್ರೀತಿನ ನಾವು ಬಹಳಷ್ಟು ಕಡೆ ನೋಡಿದ್ದೇವೆ. ಗೋವು ನಮ್ಮ ಮಾತೆ, ಬೆಳಗ್ಗೆದ್ದು ಗೋವಿನ ಪೂಜೆ ಮಾಡಿ ದಿನನಿತ್ಯದ ನಿತ್ಯ ಕರ್ಮಗಳನ್ನು ಮಾಡುವವರು. ನಿಮ್ಮಂತಹ ಸಂಸ್ಕೃತಿ ಆರಾಧಕರು ಈ ಕಾರ್ಯಕ್ರಮಕ್ಕೆ ಬಂದರೆ ಸಂತೋಷ. ದಯಮಾಡಿ ತಮ್ಮ ವಿಚಾರವನ್ನು ಹೇಳಿ ಸರ್.
ಭಾರತ್ ಮಾತಾ ಕಿ ವಂದೇ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ. ತಾಯಿ ಭುವನೇಶ್ವರಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರ. ಖ್ಯಾತ ನಟ, ಸರಲ್ ಸಜ್ಜನಿಕೆ, ಅಸಂಖ್ಯಾತ ಕಲಾ ಅಭಿಮಾನಿಗಳ ಹೃದಯದಲ್ಲಿ ಅಮರವಾಗಿರುವ ನಮ್ಮ ಎಲ್ಲರ ಪ್ರೀತಿಯ ಅಪ್ಪು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಶ್ರದ್ಧಾಂಜಲಿ, ಭಾವಾಂಜಲಿ, ಪುಷ್ಪಾಂಜಲಿ. ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೂ ನನ್ನ ವಿನಯಪೂರ್ವಕ ನಮಸ್ಕಾರ. ಸತಸತಮಾನಗಳೇ ಉರುಳಲಿ, ನಾ ಅಳಿದರು ನೀ ಅಳಿದರು, ಕೊನೆಗೊಬ್ಬ ಕನ್ನಡಿಗನು ಉಳಿದರು. ಕನ್ನಡಮಯವಾಗೋದು ಕನ್ನಡ ನಾಡೆಯಲ್ಲ, ಆ ಒಬ್ಬ ಕನ್ನಡಿಗ ನೀನಾಗುವ, ಈ ತಾಯಿಯ ಋಣವ ತೀರಿಸುವ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕರ್ನಾಟಕದ ಜನತೆ ನಾಡಪ್ರೇಮಿಗಳು, ದೇಶಪ್ರೇಮಿಗಳು, ವಿಶ್ವಪ್ರೇಮಿಗಳು, ಹೃದಯ ಶ್ರೀಮಂತರು. ಇಂತಹ ಕನ್ನಡ ಅಭಿಮಾನಿಗಳ ಜೊತೆಗೆ ನಾನಿರೋದು ನನ್ನ ಪುಣ್ಯ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ. ಮಾನವ ಹಕ್ಕು ಸಂಸ್ ಸಂರಕ್ಷಣೆ ಸಮಿತಿ ಈ ಕಾರ್ಯಕ್ರಮದಲ್ಲಿ ಅರಿವು, ಜಾಗೃತಿ, ಉತ್ಸಾಹದ ವಿಶಿಷ್ಟವಾದ ಸಂಗಮ. ನಿಮ್ಮೆಲ್ಲರನ್ನ ನೋಡಿದರೆ ನನಗೆ ಅನ್ನಿಸ್ತಾ ಇದೆ, ಇದು ನಮ್ಮೆಲ್ಲರದು ಸರ್ವಧರ್ಮ ಸಮ್ಮೇಳನ. ನಾನೇನು ಮಾತನಾಡುತ್ತೇನೆ ಆ ಮಾತುಗಳು ನನ್ನ ಬಾಯಿಂದ ಅಲ್ಲ, ನನ್ನ ಹೃದಯದ ಮಾತುಗಳು. ನಿಮ್ಮಲ್ಲಿ ನನ್ನ ಪ್ರಾರ್ಥನೆ ಏನಂದರೆ, ನೀವು ನನ್ನ ಮಾತುಗಳನ್ನು ನಿಮ್ಮ ಕಿವಿ ಬದಲು ನಿಮ್ಮ ಹೃದಯದಿಂದ ಆಲಿಸಿ. ಆವಾಗ ನಿಮಗೆ ನಿಮ್ಮಲ್ಲೇ ಅನುಭವ ಆಗೋದು ಆ ಮಾತುಗಳು ನನ್ನ ಮಾತಲ್ಲ, ನಿಮ್ಮ ಹೃದಯದ ಕೂಗು. ಕೆಲವರು ದೇವರ ದರ್ಶನವನ್ನು ದೇವಸ್ಥಾನದಲ್ಲಿ ಮಾಡುತ್ತಾರೆ, ಇನ್ನು ಕೆಲವರು ಚರ್ಚ್ನಲ್ಲಿ ಮಾಡುತ್ತಾರೆ, ಇನ್ನು ಕೆಲವರು ಮಸೀದಿಯಲ್ಲಿ ಮಾಡುತ್ತಾರೆ. ನಾನು ಸಾಕ್ಷಾತ್ ದೇವರ ದರ್ಶನವನ್ನು ನಿಮ್ಮಲ್ಲಿ ಕಾಣುತ್ತಿದ್ದೇನೆ. ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ನಮಸ್ಕಾರ. ನಾನು ರಾಜಸ್ಥಾನದಲ್ಲಿ ಜನಿಸಿ ಬಂದರು ನನ್ನ ಹೃದಯ ಸ್ಥಾನ, ನನ್ನ ಮಾನ ಪ್ರಾಣ, ನನ್ನ ಅಭಿಮಾನ, ಸ್ವಾಭಿಮಾನ, ಬಿಗುಮಾನ ಎಲ್ಲ ತಾಯಿ ಭುವನೇಶ್ವರಿ ಪಾದಕಮಲ ಸ್ಥಾನವೇ ಆಗಿದೆ. ನಾನು ಕನ್ನಡಿಗನಾಗಿ ಹುಟ್ಟದೇ ಇರಬಹುದು, ಆದರೆ ಕನ್ನಡ ನನ್ನ ಅಸ್ಮಿತೆ. ಹಿಂದೂ ಧರ್ಮ ಸನಾತನ ಧರ್ಮ, ಹಿಂದೂ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ. ಹಿಂದುತ್ವ ಅನ್ನೋದು ಜಾತಿ ಮತ್ತು ಸಂಪ್ರದಾಯ ಅಲ್ಲ, ಮೈತ್ರಿ, ಸದ್ಭಾವನೆ, ರಾಷ್ಟ್ರಪ್ರೇಮದ ಸಂಕೇತ. ನಾನು ಅಲ್ಪಸಂಖ್ಯಾತ ಜೈನಾದರೂ ನಾನೊಬ್ಬ ಹಿಂದೂ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಅನಿಸುತ್ತದೆ.
ಭಾರತ ಒಂದು ಮಹಾನ್ ದೇಶ. ನಾವೆಲ್ಲರೂ ಭಾರತ್ ಮಾತೆಯ ಮಕ್ಕಳು. ಇದು ನಮ್ಮ ಸೌಭಾಗ್ಯ. ದೇಶ ಎಲ್ಲಕ್ಕಿಂತಲೂ ಮಿಗಿಲು. ದೇಶದ ಸೇವೆಯನ್ನು ಮಾಡಲು ಒಬ್ಬ ವ್ಯಕ್ತಿ ಮಂತ್ರಿಯಾಗಿ ಅಥವಾ ರಾಜಕಾರಣಿಯಾಗಿ ಅಥವಾ ಅಧಿಕಾರಿಯಾಗಿ ಮಾಡಬೇಕಾಗಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ತನ್ನ ಕರ್ತವ್ಯವನ್ನು ಹಾಗೂ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಿದರೆ ಅದು ಕೂಡ ದೇಶ ಸೇವೆಯಾಗುತ್ತದೆ. ಸತ್ಯಂ ಶಿವಂ ಸುಂದರಂ ಅಹಿಂಸಾ ಪರಮೋ ಧರ್ಮ ಗಾವು ವಿಶ್ವಸ್ಯ ಮಾತರ. ಭಾರತ ಕೃಷಿ ಪ್ರಧಾನ ದೇಶ. ಕೃಷಿಯ ಮೂಲಾಧಾರ ಗೋವು. ತಾಯಿ ಹಾಲು ಕೆಲಕಾಲ, ಗೋವಿನ ಹಾಲು ಚಿರಕಾಲ. ತುರು ಮತ್ತು ಕರು ಇರದ ಊರು ನರಕ ಎಂದರು ಪುರಂದರು. ನಾವು ಗೋವುಗಳನ್ನು ಪಾಲಿಸುತ್ತಿಲ್ಲ, ಗೋವುಗಳೇ ನಮ್ಮನ್ನು ಪಾಲಿಸುತ್ತಿದೆ. ಗೋವು ಸಂಸ್ಕೃತಿ ಕ್ಷೀರ ಕನ್ನಡ, ಮೊದಲಾಗಿ ಉಳಿಸೋಣ ಸಂಸ್ಕೃತಿ, ತಾನಾಗಿ ಉಳಿಯುತ್ತೆ ಕನ್ನಡತನ. ಹಸುವೇ ಸತ್ಯ, ಹಾಲೇ ನಿತ್ಯ, ಉಳಿಸದಿದ್ರೆ ನಾವೇ ಮಿಥ್ಯ. ತಾಯಿ ಹಾಲು ಜೀವಾಮೃತ, ಗೋವಿನ ಹಾಲು ಪಂಚಾಮೃತ. ಅಮ್ಮ ಕೊಡೋದು ನಡೆವರೆಗೂ, ಅಂಬ ಕೊಡೋದು ಕಡೆವರೆಗೂ. ಸ್ವರಾಜ್ಗಿಂತಲೂ ಮಿಗಿಲು ಗೋ ಸಂತತಿ ಉಳಿವು. ನಮಗೆ ರಾಜಕೀಯ ಬೇಡ, ಬೇಕಾಗಿರೋದು ಮುಂದಿನ ಮಕ್ಕಳ ಜೀವಾಮೃತ. ಗೋವಿನಿಂದಲೇ ಅನ್ನಭಾಗ್ಯ, ಗೋವಿನಿಂದಲೇ ಕ್ಷೀರಭಾಗ್ಯ, ಗೋವಿನಿಂದಲೇ ನಾಡಿಗೆ ಸಕಲ ಸೌಭಾಗ್ಯ. ಗೋವಿಗೆ ಮಾತ್ರ ಹತ್ಯಾಭಾಗ್ಯ, ಇದು ಯಾವ ದೌರ್ಭಾಗ್ಯ? ಬೇಡ ಬೇಡ ಗೋಹತ್ಯೆಗೆ ಸಮರ್ಥನೆಗಳು, ಕಾರಣಗಳು, ಪ್ರಚೋದನೆಗಳು. ಜನನಿ ನಂತರ ಜಗದಲ್ಲಿ ಹಸುವೆ ಅಮ್ಮ, ಮಾತು ಆಡದ ಮಾತೆ ಕಾಪಾಡೋಣ. ಜಯ ಮಾತರಂ, ಒಂದೇ ಗೋ ಮಾತ. ಎಲ್ಲರಿಗೆ ಶುಭವಾಗಲಿ. ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ. ಭಾರತ್ ಮಾತಾ ಕಿ ವಂದೇ, ಗೋ ಮಾತಾ ಕಿ, ಕನ್ನಡ ಭುವನೇಶ್ವರಿ ತಾಯಿಗೆ ಧನ್ಯವಾದ.
ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ವೇದಿಕೆ ಮೇಲೆ ಉಪಸ್ಥಿತರಾದಂಥ ಎಲ್ಲ ಮಹಾನ್ ಗಣ್ಯ ವ್ಯಕ್ತಿಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಅಪ್ಪು ನಮನ. ಅಪ್ಪು ಬಂಗಾರದ ಮನುಷ್ಯನೂ ಹೌದು, ದೇವತಾ ಮನುಷ್ಯನೂ ಹೌದು, ದೇವರ ಗೆದ್ದ ಮಾನವನೂ ಹೌದು. ಎಲ್ಲ ನಾವು ಎಲ್ಲೇ ಹೋದ್ರೂ ಅಪ್ಪು ನಮನ, ಅಪ್ಪು ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ನಮ್ಮನ್ನು ಕರೆಸಿ ಒಂದು ಗೌರವ ಕೊಡ್ತಾರೆ. ಯಾತಕ್ಕೋಸ್ಕರ ಅಂದರೆ ಪುನೀತಿನ ಪ್ರೇಮದ ಕಾಣಿಕೆ ಅಂದು ಪ್ರೇಮದ ಕಾಣಿಕೆ ಸಿನಿಮಾದಿಂದ ಹಿಡಿದು ಸನಾದಿ ಅಪ್ಪಣದಿಂದ ಹಿಡಿದು ಎರಡು ನಕ್ಷತ್ರ, ವಸಂತ ಗೀತ, ಹೊಸ ಬೆಳಕು, ಹೀಗೆ ಸಾಕಷ್ಟು ಚಿತ್ರಗಳಿಗೆ ಅಪ್ಪುಗೆ ನಾನು ಇರಬೇಕಾಗಿತ್ತು, ನಾನಿದ್ರೇ ಪಾತ್ರ ಮಾಡೋದು. ಬೆಟ್ಟದ ಹೂವು ಸಂದರ್ಭದಲ್ಲಿ ನಾನು ಮೈಸೂರಲ್ಲಿದ್ದೆ. ಪಾರ್ವತಕ್ಕ ಫೋನ್ ಮಾಡಿದ್ರೆ, ಕೃಷ್ಣ ನೀನು ಬರಬೇಕಂತೆ, ಯಾರೇ ಡೈರೆಕ್ಟ್ರ್ ಇರಲಿ ಇಲ್ಲದೆ ಇರಲಿ, ನೀನು ಬಂದು ಹೇಳ್ಕೊಟ್ರೇ ಅವನ ಪಾತ್ರ ಮಾಡೋದಂತೆ ಅಂತ ಹೇಳಿದ್ರು. ಕೊನೆಗೆ ಕಾರನ್ನು ಕಳಿಸಿದ್ರು. ಕಾರಲ್ಲಿ ಬಂದು ಆಗ ನನಗೆ ಅನ್ನಿಸ್ತು, ನಾನು ಎಂಥ ಪುಣ್ಯವಂತ, ನಾನು ಎಂಥ ಭಾಗ್ಯವಂತ, ಈ ಥರ ವೇದಿಕೆ ಮೇಲೆ ನಮ್ಮನ್ನೆಲ್ಲ ಕೂರಿಸಿ ಸನ್ಮಾನ ಮಾಡಿ ಮೈ ಕೊಟ್ಟು ಮಾತಾಡಿ ಅಂತ ಅಂತ ಹೇಳಿದ್ರು. ಸಂಘದ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಏನೆಂದು ನಾನೇಳಲಿ ಮಾನವನಾಸೆಗೆ ಕೊನೆಯಲ್ಲಿ, ಕಾಣೋದೆಲ್ಲ ಬೇಕು ಎಂಬ ಮನದಲ್ಲಿ, ಏನೆಂದು ಹೇಳುವೆನು ಜಗದಲ್ಲಿ, ಓ ಏನೆಂದು ಹೇಳುವೆನು ಜಗದಲ್ಲಿ. ಎಲ್ಲರಿಗೂ ನನ್ನ ನಮನಗಳು. ನಿಜಕ್ಕೂ ಏನೇನೋ ಆಸೆಗಳು ಇತ್ತು ಮಾತಾಡಬೇಕು ಅಂತ. ಈ ವೇದಿಕೆ ಮೇಲೆ ಬಂದಾಗ ನಿಮ್ಮನ್ನೆಲ್ಲ ನೋಡಿದಾಗ, ಈ ವೇದಿಕೆ ಮೇಲೆ ಕುಳಿತಂಥ ಮಹಾನ್ ವ್ಯಕ್ತಿಗಳ ಜೊತೆ ನಾನು ಒಬ್ಬ ಪುಟ್ಟ ಕಲಾವಿದ ಕೂತ್ಕೊಂಡು ಮಾತಾಡಿದ್ನಲ್ಲ, ಅದು ಇಲ್ಲಿ ಪ್ರಚಂಡ ರಾವಣ ಕೂತವ್ರು ನೋಡಿ, ಹಾಗೆ ದುರ್ಗುಟ್ಕೊಂಡು ನೋಡ್ತಾಯಿದ್ರು ವಜ್ರಮುನಿಯವ್ರು ನೋಡ್ದಂಗೆ. ನಮ್ಮ ಬಸವರಾಜರು ಈಗಲ್ಲ, ನಮ್ಮನ್ನು ಭಾಳ ವರ್ಷಗಳಿಂದ ನಮ್ಮನ್ನು ದೇವಸ್ಥಾನಕ್ಕೆ ಇಲ್ಲಿ ಮೊದಲು ಕರ್ಕೊಂಡೋಗಿ ನಮ್ಮನ್ನು ಮೊದಲು ಒಳಗಡೆ ಬಿಡಿಸೋರು. ಅದೆಲ್ಲ ನಮ್ಮ ಸೌಭಾಗ್ಯ. ಏನೇ ಹೇಳಿದ್ರು ಏನೇ ಇದು ಮಾಡಿದ್ರೂ ಈ ಥರ ಸಂದರ್ಭಗಳು ಸಿಕ್ಕಬೇಕು ಅಂದರೆ ಆನಂದಮಯ. ಇಂಥ ಒಂದು ಸಮಯ ಸಿಕ್ಕೋದು ಆನಂದಮಯ. ನನಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂಥ ಸಂಘದ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಮನ್ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಪೇಳುವೆ ತಾತ ಸುನೀತ ಕೆಳೆನ್ನ ಮಾತ, ಪೇಳುವೆ ತಾತ ಸುನೀತ ಕೆಳೆನ್ನ ಮಾತ, ಆಲಿಸಿ ಕೇಳೆಲ್ಲ ಆಲಿಸಿ ಕೇಳೆಲ್ಲ ಜಾಲವ ಮಾಡದೆ ಮುನ್ನ, ಪೇಳುವೆ ತಾತ ಸುನೀತ ಕೆಳೆನ್ನ ಮಾತ, ಸಕಲ ಲೋಕೋದಾರನು ಸಕಲ ಲೋಕೋದಾರನು ಅಖಿಲ ಸೌಖ್ಯ ವಿವರ ಮಕಾಂತನು, ಪೇಳುವೆ ತಾತ ಸುನೀತ ಕೆಳೆನ್ನ ಮಾತ. ನನ್ನ ಶ್ರೀಮತಿ ಆ ಪೇಳುವೆ ತಾತ ಸುನೀತ ಹಾಡನ್ನು ಹೇಳಿ ಹೇಳಿ ಅಂತ ಅಂತ ಅಂದರು. ಇಲ್ಲಿ ಪ್ರಚಂಡ ರಾವಣ ಕೂತ್ಕೊಂಡು ಇಷ್ಟು ಜೋರಾಗಿ ಹೇಳಿದಾಗ ನನಗೆ ಅದನ್ನು ಕೇಳ್ತಿದ್ರೆ ವಜ್ರಮುನಿಯವರನ್ನು. ಆಮೇಲೆ ಅವ್ರು ಹೇಳಿದ್ರು ವಜ್ರಮುನಿ ಸಂಬಂಧಿಕರು ಅಂದರೆ ಅದಕ್ಕೆ ಸಂಬಂಧಿಕರಿಗೆ ಮಾತ್ರ ಬರೋದಕ್ಕೆ ಸಾಧ್ಯತೆ. ಇದ್ರೂ ಕೂಡ ಇವತ್ತು ವಜ್ರಮುನಿ ಆಗಿರಲಿ, ತೂಗುದೀಪ ಶ್ರೀನಿವಾಸ ಆಗಿರಲಿ, ಇವರೆಲ್ಲ ಭಾಳ ದೊಡ್ಡ ಮನುಷ್ಯರು. ಸಿನಿಮಾದಲ್ಲಿ ವಿಲ್ಲನ್ ಪಾತ್ರ ಮಾಡ್ತಿದ್ರು, ರೇಪ್ ಮಾಡ್ತಿದ್ರು ಅಷ್ಟೇ, ನಿಜ ಜೀವನದಲ್ಲಿ ಅಲ್ಲ. ನಿಜ ಜೀವನದಲ್ಲಿ ಅಂತ ಇದು. ಅದಕ್ಕೆ ಅವರು ಹೇಳ್ತಾಯಿದ್ರು, ಈ ಥರ ಪಾತ್ರ ಮಾಡೋದು ಸಾಕು, ಹೆಂಗಸ್ರ ಕೈಲಿ ಬೈಸ್ಕೊಳ್ಳೋದು ಸಾಕು ಅಂತ. ಸಿನಿಮಾ ಥಿಯೇಟ್ರಲ್ಲಿ ಹೋಗಿ ಒಂದು ಸಾಲನ್ನ ಹೊಚ್ಕೊಂಡಿದ್ರಂತೆ. ಯಾವನೋ ಪಕ್ಕದಲ್ಲಿ ಇದ್ದನು ಒಬ್ಬ, ಅಯ್ಯೋ ಇವನೇ, ಆ ಮಾತುಗಳ ಬೇಡ ಇಲ್ಲಿ, ಯಾಕೆ ನಮ್ಮ ಬಾಯಿನಲ್ಲಿ ಬರಬಾರ್ದು ಆ ಥರ ಹೇಳೋರಂತೆ. ಆಗ ಹೇಳಿದ್ರಂತೆ, ಯಾಕಪ್ಪ ಈ ಥರ ಎಲ್ಲ ಶಾಪ ಹಾಕ್ತಾರೆ, ನನಗೆ ದಯವಿಟ್ಟು ಆ ಥರ ಪಾತ್ರ ಕೊಡಬೇಡಿ, ಯಾವುದಾದ್ರೂ ಒಳ್ಳೆ ಪಾತ್ರ ಕೊಡಿ ಅಂತ. ಇವತ್ತು ತೂಗುದೀಪ ಶ್ರೀನಿವಾಸ್ ಅವರು ವಜ್ರಮುನಿಯವ್ರನ್ನ ಮರೆಯೋಕ್ಕಾಗದೇ ಇರ್ತಕ್ಕಂಥ ಅದು. ವಜ್ರಮುನಿಯವರು ಸಂಪತ್ತಿಗೆ ಸವಾಲಲ್ಲಿ ಪಾತ್ರ ಮಾಡಿದ್ರಲ್ಲ, ಭಾಳ ಅದ್ಭುತವಾದ ಪಾತ್ರ. ಅದೇ ತೂಗುದೀಪ ಶ್ರೀನಿವಾಸು ಏನು ತಾಯಿಗೆ ತಕ್ಕ ಮಗ, ಅದರಲ್ಲಿ ಭಾಳ ಅದ್ಭುತವಾಗಿ ಮಾಡಿದರು. ಎಲ್ಲ ಆಡಿಯನ್ಸು ಅವ್ರನ್ನ ಬೈಯೋದೆ, ಹೊಗಳಾರಂತೂ ಯಾರೂ ಇಲ್ಲ. ಏ ಅಲ್ಲಿ ನೋಡಿ ಹೋಯ್ತಾನೆ ನೋಡಿ ಅವನು, ಹೋಯ್ತಾನೆ ನೋಡಿ ಅವನು, ಹಾಂ ಮೆಳ್ಳ ಹೋದಂಗೆ ಹೋಯ್ತವನೆ ಅಂತ ಹೆಣ್ಮಕ್ಳು ಮಾತಾಡೋ ಇದನ್ನು ಅವ್ರು ಕೇಳ್ಕೊಂಡು ಕರ್ಕಶವಾಗಿರೋದು. ಹಾಗಾಗಿ ಮುಂದೆ ಬರ್ತಕ್ಕಂಥ ಸಿನಿಮಾದಲ್ಲಿ ನನಗೆ ದಯವಿಟ್ಟು ವಿಲ್ಲನ್ ಪಾತ್ರ ಕೊಡಬೇಡಿ, ಯಾವುದಾದ್ರೂ ಒಂದು ಈ ಜೂನಿಯರ್ ಆರ್ಟಿಸ್ಟು ಪಾಸಿಂಗ್ ಕೊಡ್ತಾರಲ್ಲ ಆ ಥರದ್ದು ಒಂದು ಪಾತ್ರ ಕೊಟ್ಬಿಡಿ ಸಾಕು ಅಂತ ಅಂತ ಹೇಳೋರು. ಹಾಗಾಗಿ ಭಗವಂತ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆರೋಗ್ಯ ಭಾಗ್ಯ ಕೊಡಲಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಮಸ್ತೆ.
ಎಲ್ಲರೂ ಪ್ರೀತಿಯಿಂದ ಸಂತೋಷದಿಂದ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಈ ದಿನ ನಿಮ್ಮೆಲ್ಲರ ಮುಂದೆ ಕೊಡಮಾಡಿ ಕೊಡ್ತಾ ಇದೆ. ರಾಜರತ್ನ ಪುನೀತ್ ರಾಜ್ಕುಮಾರ್ ಅವರ ಪ್ರಶಸ್ತಿಯನ್ನ ಸನ್ಮಾನ್ಯ ಶ್ರೀ ಹೊನ್ನವಳ್ಳಿ ಕೃಷ್ಣ ಅವರಿಗೆ ನೀಡಿ ಗೌರವಿಸ್ತಾ ಇದ್ದೇವೆ. ಅವರೊಂದಿಗೆ ಶ್ರೀಮತಿ ಜಲಜಾಕ್ಷಿ ಹೊನ್ನವಳ್ಳಿ ಕೃಷ್ಣ ಅವರನ್ನ ಸನ್ಮಾನಿಸಲಾಗ್ತಾ ಇದೆ.